ಕ್ಯಾಮ್ರಾ ಕಡೆ ನೋಡ್ರಿ.
ಓಕೆ.
ರೆಡಿ ವಿನಾಯಕ್ ರೆಡಿ.
ಹೇಳ್ರಮ್ಮ, ಏನಾಗಿತ್ತು? ಎದ್ರ ಸಂಬಂಧ ಜಗಳ ಆಗಿತ್ತು?
ಅಮ್ಮ, ಏನಾಗಿತ್ತು ರೀ ಇಬ್ಬರು ನಡುವೆ ಜಗಳ ತಂದೆ?
ಏನಿಲ್ಲ ರೀ ಜಗಳ. ಅವರು ನನ್ನ ಮಗ ನೆಟ್ಟಗೆ ಕೆಲಸ ಮಾಡಂಗಿಲ್ಲ ರೀ, ನೆಟ್ಟಗೆ ಕೆಲಸ ಮಾಡಂಗಿಲ್ಲ.
ಹಾಂ ರೀ.
ಮುದುಕ ಒಂದಿಟ್ಟು ಕುಡಿತೈತಿ, ಕುಡ್ದು ದುಡ್ದು ಬರ್ತಾನೆ ರೀ ಅವನು.
ಹ್ಞೂ
ಎಷ್ಟು ವಯಸ್ಸಾದರೂ ದುಡ್ದು ಬರ್ತಾನೆ.
ಹ್ಞೂ
ದಿವಸ 200 ರೂಪಾಯಿ ತರ್ತಾನೆ ರೀ.
ಹ್ಞೂ
ತಂದ್ರೆ ಇವಂಗೆ ಉಣ್ಣೋದು ಮಕ್ಕೊಳ್ಳೋದು ಒಂದಿಟ್ಟು ರಟ್ಟು ಬಾಟ್ಲಿ ಆರಿಸೋದು, ತಿಂದು ಕುಡ್ದು ಮಕ್ಕೊಂಬಿಡೋದು ಮಧ್ಯಾಹ್ನ ಮಗ.
ಹ್ಞೂ ಯಾರು ಮಗ?
ಮತ್ತು ಆ ತಂದೆ ಏನಾರ ಹೇಳಿದ್ರೆ ದುಡಿ ಚಂದಾಗಿ, ಇದೆಲ್ಲ ಮಾಡಬೇಡ, ನಮ್ಮ ಮರ್ಯಾದೆ ಅಲ್ಲ ಅದು ಅಂತಂದ್ರೆ, ಏ ನೀ ಏನು ಹೇಳ್ತಿಲಿ, ಏನು ತಾಯಿ ಸುತ್ತ ಬೇಯೋದಂದ್ರೆ ಅಷ್ಟು ಕೆಟ್ಟ ಕೆಟ್ಟ ತಾಯಿ ಬೈತಿದ್ದ.
ಹ್ಞೂ
ಬೈದ ಕೂಡಲೇ ನೀ ಹಂಗೆ ಹರಾಮ ತಿನ್ಕೊಂತ ಹೋಗಪ್ಪ, 1 ರೂಪಾಯಿ ಇಲ್ಲ, ನೀ ಸಂತಿ ತಂತಂದು ಹಾಕು ಅವಕ್ಕೆ ಎರಡಕ್ಕೂ, ನೀ ತಂತಂದು ಹಾಕು ಅವಕ್ಕೆ ಮೇಯ್ಸ್ಕೊಂತ ಮನ್ಯಾಗ ಮನ್ಗಿಸ್ಕೊ ಅನ್ನೋ ಆ ಮುದುಕ. ಇದು ತಪ್ಪ ಹೇಳಿದ್ದು ತಂದೆ. ಅಷ್ಟಕ್ಕನ ನಾನು 5 ಮನೆ ಜೋಗ್ಯಾಡಿ ಬಂದು ಪಳ್ಳಿಗಿಟ್ಟು ಹಿಂಗೆ ಹೊರಗೆ ಬಂದೆ ನೋಡಿರಿ.
ಇಲ್ಲಿ ಈ ಕಡೆ ನೋಡ್ರಿ.
ಹೊರಗೆ ಅತ್ತಾಗ ನೋಡೋರಾಗ ಅಂತಂದ್ರೆ ದಬ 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 ಹೊಡೆದು ಹೊರಗೆ ಬಂದ ಇವ. ಈಕಿ ಬಿಡಿಸೋಗ ಅಂತ ಖುಷಿನ ಕೊಟ್ಟು ನನ್ನ ಕೈಯಾಗ ಒಳಗೆ ಹೋಗಿದ್ಲು. ಬಿಡಿಸೋಗ ಅಂದ್ರೆ ಈಕಿನೂ ಹಾಕಿ ತುಳಿಯಾಕತ್ಬಿಟ್ಟ. ಈಕಿನೂ ಹಾಕಿ ತುಳಿದು ಕಸ್ ಕಸ್ ಮರಗಿಲೆ ಕಸ್ ಮಸ್ ತಲೆಗೆ ಹೊಡೆದು ಬಿಟ್ಟಾಳ. ಜಾಡ್ ಜಾಡ್ ತೊಡಿ ಮಠ ಒದ್ಬಿಟ್ಟಾಳ ಸೊಸಿ. ಮಗ ಒಂದು ಮುದುಕ ಏನಾರ ಬುದ್ಧಿ ಮಾತು ಹೇಳಿದ್ರೆ ಹಾಕಿ ಜಡ್ದ ಬಿಡ್ತಿದ್ದಾರೆ ಅವನು ತುಳಿದು. ಇದರಂತ ಒಂದು 4 ಸಲ ತುಳ್ದಾನ ರೀ. ಹೊರಗೆ ಅಂಗಳಕ್ಕೆ ತಂದು ಕೆಡಿಗೆ ತುಳ್ದಾನ ರೀ. ನಾವು ಹೋಗ್ಲಿ ಬಿಡು, ಮತ್ತು ಮಗ ಅಲ್ಲ ಗಂಡ, ಹಿಂಗೆ ಮಾಡಬೇಡಪ್ಪ, ವಯಸ್ಸಾಗೈತಿ ಈಗ, ಅದ್ರ ಮೈಯಾಗ ಶಕ್ತಿ ಇಲ್ಲ, ತಿನ್ನೋದು ಐತೈತಿ, ಅನ್ನ ಉಣ್ಣಾತೈತಿ, ಕುಡಿತೈತಿ, ಮಕ್ಕೋತೈತಿ, ಅದೇನು ಮಾತಾಡ್ತೈತಿ, ನಮಗೇನು ಹೊಡಿತೈತೆ ಬೈತೈತೆ, ನಿನಗೇನು ಹೊಡಿತೈತೆ ಹಿಡ್ಕೊಂಡು ಬ್ಯಾಡಪ್ಪ ಅಂದ್ರೂ ಕೇಳಲಿಲ್ಲ ರೀ
ಏನ್ ಕೆಲಸ ಮಾಡ್ತಿದ್ದ ನಮ್ಮ ಮಗ?
ಮಗ. ಅದೇ ಹೇಳಿಲ್ಲ ರೀ, ಬಾಟ್ಲಿ ಆರ್ಸೋದು ರಟ್ಟ ಆರ್ಸೋದು, ಹಾಂ ಬಾಟ್ಲಿ ಆರ್ಸೋದು ರಟ್ಟ ಆರ್ಸೋದು, ಅದಿಟ್ಟು ಮೊಡ್ಕಾಕ್ ಹಾಕೋದು, ತಂದು ಕುಡ್ದು ಮಕ್ಕೊಂಬಿಡೋದು ಮನ್ಯಾಗ.
ಹಾಂ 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 ಹ್ಞೂ ಹ್ಞೂ
ಹ್ಞೂ
ಜಗಳ ಆಗಿದ್ದು ಎದ್ರ ಸಂಬಂಧ? ಅದು ಕುಡಿದು ಬಂದು.
ಇಷ್ಟ ರೀ ಬುದ್ಧಿ ಮಾತು ಹೇಳಿದಕ್ಕೆ, ನೀ ಅಂಥ ಕೆಲಸ ಮಾಡಬೇಡ, ನಮ್ಮ ಮನ್ಯಾಗ ಯಾರು ಅಂಥವ್ರಿಲ್ಲ ನಮ್ಮ ತಂದಾಗ ಅಂಥೇಳಿ ನನ್ನ ಗಂಡ ಹೇಳಿದ್ರೆ, ಇವ 4-5 ಸಲ ಹೇಳಿದ್ರೆ ಕೇಳಲಿಲ್ಲ.
ಬುದ್ಧಿ ಮಾತು ಹೇಳಿದ್ದಕ್ಕ. ಹಾಂ.
ಹಾಕಿ ತುಳಿದು ಈ ಸಲ ಸಾಯಿಸೇ ಬಿಟ್ಟ. ಹಾಂ,
ಪದೇ ಪದೇ ಜಗಳ
ಈಗ ಎಲ್ಲಿಗಾನ್ರಿ ಮಗ?
19 ತಾರೀಕು
ಆಗ್ತಿತ್ತು ಇದ್ರ ಸಂಬಂಧ?
ಎಲ್ಲಿಗಾನ ಈಗ? ಎಲ್ಲೋಗ್ಯಾನ?
ಎಲ್ಲಿ ಹೋಗ್ಯಾನನ್ರಿ, ನಿನ್ನೆ ಸುಟ್ಟು ಹುಡ್ಕಾಕತ್ತೀವಿ. ಅಲ್ಲಿ ಬಂದಿದ್ದಾರೆ ಟೇಷನ್ ಕಡೆ. ನನ್ನ ಮೊಮ್ಮಗ ಮತ್ತು ಏನಾರ ಆಗಿದ್ರಂತೂ ಅವ್ನಿಗೆ ಆಕ್ಸಿಡೆಂಟ್ ಆಕಿತ್ತು. ನನ್ನ ಮೊಮ್ಮಗ ಮಾಮ ಮಾಮ ನಿಲ್ಲ, ಮಾಮ ನಿಲ್ಲ ಅಂತ ಓಡಿ ಹೋದ. ನನ್ನ ಮೊಮ್ಮಗ ಫಾಸ್ಟ್ ಹೊಡ್ಕೊಂಡು ಹೋಗ್ಬಿಟ್ಟ. ಮುದುಕ ದುಡ್ದು ತೊಗೊಂಡಿದ್ರಿ.
ಅಲ್ಲ, ಒಟ್ಟು ಅವಾಗ ಅವಾಗ ಜಗಳ ಆಕ್ಕೈತಿ ಇಬ್ಬರು ನಡುವೆ.
ಹಾಂ, ಮುದುಕ ದುಡ್ದು ತೊಗೊಂಡಿದ್ದದು ಗಾಡಿ 55,000 ರೂಪಾಯಿ ಎಕ್ಸೆಲ್ ಗಾಡಿ. ಇವ ಮಜಾ ಮಾಡಾಕತ್ಬಿಟ್ಟಾನ.
ಹ್ಞೂ
ಅದ್ರ ಮ್ಯಾಲೆ ಕಸ ಆರ್ಸೋದು, ಬಾಟ್ಲಿ ತಂದು ಹಾಕೋದು, ಇದು ಮಾಡೋದು, ಕುಡಿಯೋದು, ಮಕ್ಕೊಳ್ಳೋದು ಮನ್ಯಾಗ. ಇನ್ನೊಂದು ಯೋಚನೆ ಏನಿಲ್ಲ. ನಾನು ಸಂತಿ ತಂದು ಹಾಕ್ಬೇಕ್ರಿ. ಸಿದ್ದರಾಮಯ್ಯನ ರೊಕ್ಕ ಬರ್ತೈತಿ, 1200 ರೂಪಾಯಿ ಬರ್ತೈತಿ, ಅದ್ರಾಗ ನಾ ಸಂತಿ ತಂದು ಹಾಕ್ಬೇಕ್ರಿ. 3,000 ರೂಪಾಯಿದಾಗ ಮನ್ತನ ನಡ್ಸ್ಬೇಕು ನಾ. ನನಗೆ ಗುಳಿಗೆ ಬೇಕು ರೀ, ತಿಂಗಳ 1200 ರೂಪಾಯಿ ಗುಳಿಗೆ ಬೇಕು. BP sugar ರೀ.
ಹಾಂ.
ಹ್ಞೂ 1200 ರೂಪಾಯಿ ಇಷ್ಟೆಲ್ಲ ಬೇಕು ರೀ.
ಆದ್ರೆ ಮಗ ತಂದು ಹಾಕ್ತಿರ್ಲಿಲ್ಲ.
ಇಲ್ಲ, ಏನಿಲ್ಲ.
ಬಟ್ ಬುದ್ಧಿ ಮಾತು ಹೇಳಿದ್ದಕ್ಕೆ ಯಾವಾಗ ಹೋದ ಮಂಗಳವಾರ ಇದೆ.
ಬುದ್ಧಿ ಮಾತು ಹ್ಞೂ ಹೋದ ಮಂಗಳವಾರ ನೋಡಿರಿ, ಮಧ್ಯಾಹ್ನ 2 ಗಂಟೆಗೆ ಆತ್ರಿ.
ಹಾಂ ಹಾಂ.
ಹ್ಞೂ ಹಾಕಿ ಹ್ಞೂ ಬುದ್ಧಿ ಮಾತು ಹೇಳಿದ್ಕೆ ಹಾಕಿ ಮತ್ತು ನಾನು ಹೋಗ್ಲಿ ಬಿಡಂತೆ ಮುದುಕ ಏನಂದ, ಇಲ್ಲೇ ಗುಳಿಗೆ ತಂದು ಹಾಕಿ ನನಗೆ ಅಂದ.
ಬುದ್ಧಿ ಮಾತು ಹೇಳಿದ್ದಕ್ಕೆ ಹೊಡೆದ.
ಮಾರು ಇಂಥದ್ದಾಯ್ತು, ಕಣ್ಣು ಕಾಣುವಲು, ಇಂತಿಂಥವು ಕಣ್ಣು ಆಗ್ಬಿಟ್ಟಾವು ಆಗುರಾಗ. ಅಂದ್ರೆ ಮತ್ತೆ ನಾನು ಏನು ಮಾಡಿದೆ, ಬಡ ಬಡ ಕೈಲೇ ಗುದ್ದಾನ, ಚರ್ಗಿಲೆ ಗುದ್ದಾನ, ಆಕಿ ಕಸ್ಬರ್ಗಿಲೆ ಹೊಡೆದ.
ಎದರ್ಲೆ ಹೊಡೆದ ನಿಮ್ಮ ಮಗ? ಎದರ್ಲೆ ಹೊಡೆದ? ಇಬ್ರು?
ಇಬ್ಬಾರು ಸೇರಿ ತುಳಿದು ಬಿಟ್ರ.
ಸೊಸಿ. ಹ್ಞೂ
ಮೊದ್ಲು ಆರಾಮಿಲ್ದು ಇಟ್ಟಿಟ್ಟು ಅನ್ನ ತಿಂದು ಮಕ್ಕೊಳಕತ್ತಿತ್ತದ, ಅದ್ರಾಗ ಇನ್ನೊಂದಿಟ್ಟು ಮೆತ್ತ ಮಾಡಿ ಹೆಣನ ಮಾಡಿಬಿಟ್ರು.
ಹ್ಞೂ
ಏನ ರೊಕ್ಕ ಪಕ್ಕ ಆಸ್ತಿ ಸಂಬಂಧ ಏನಂತಾರಲ್ಲ?
ಏನಿಲ್ಲ ರೀ, ಒಂದು ಗೇಣು ನೆರಳು ಬಿಟ್ರೆ ನನಗೇನಿಲ್ಲ.
ಹ್ಞೂ ಇರೋದು ಮನೆ ಅಷ್ಟೇ?
ಹ್ಞೂ. ಮನೆ ಅಷ್ಟೆ.
ಹ್ಞೂ.
ಹ್ಞೂ, ಏನಿಲ್ಲ ರೀ.
ಜಮೀನಿಲ್ಲ, ಏನಿಲ್ಲ? ಸರಿ ಅಮ್ಮ, ನಿಮ್ಮ ಹೆಸರು?
ಇದು ನಮ್ಮ ಹೆಸ್ರು ರೇಣುಕಾ ರೀ.
ನಿಮ್ಮ ಹೆಸರು?